ರಾಜ್ಯಸಭೆಯಲ್ಲಿ ಒಬ್ಬರು ಮಹಾಮಹಿಳೆ ಇದ್ದಾರೆ, ನಿಮಗೆಲ್ಲರಿಗೂ ಪರಿಚಿತರಾಗಿರುವಂಥವ್ರು. ಅವರು ಯಾರೊಡನೆ ಜಗಳ ಆಡಿಲ್ಲ ಅಂತ ನೀವು ನೋಡಿ ಹೇಳಬೇಕು, ಅದರ ಬಗ್ಗೆ ರಿಸರ್ಚ್ ಮಾಡಬೇಕು. ಯಾಕೆಂದರೆ ಮಾತಾಡಿದ್ರೆ ಜಗಳದ ಮಾತೆ. ಇಂಥ ಒಬ್ಬ ಮಹಾಮಹಿಳೆ ನಿನ್ನೆ ಮೊನ್ನೆ ರಾಜ್ಯಸಭೆಯಲ್ಲಿ ಯಾವ ರೀತಿಯಾಗಿ ಸರ್ಕಾರವನ್ನು ಖಂಡನೆ ಮಾಡೋದಕ್ಕೆ ನಿಂತ್ಕೊಂಡ್ರು ಅನ್ನೋದ್ರ ಬಗ್ಗೆ ಒಂದೆರಡು ಮಾತು ಹೇಳಬೇಕು. ಇದು ಕೂಡ ಅಷ್ಟೇ, ಹೇಗೆ ನಮ್ಮ ಹಿರಿಯ ಸದಸ್ಯರಿಗೂ ಕೂಡ, ಪಾರ್ಲಿಮೆಂಟ್ ಸದಸ್ಯರಿಗೂ ಕೂಡ ಇರಬೇಕಾಗಿರುವಂತಹ ಪ್ರಾಥಮಿಕ ಜ್ಞಾನ ಇಲ್ಲವಲ್ಲ ಅನ್ನೋದನ್ನು ತಮ್ಮ ಗಮನಕ್ಕೆ ತರೋದಕ್ಕೋಸ್ಕರವಾಗಿ ಈ ಮಾತನ್ನು ಹೇಳ್ತಾ ಇದ್ದೀನಿ. ಆಕೆ ಹಿಂದೆ ತನ್ನ ಹೆಸರನ್ನು ಹೇಗೆ ಕರಿಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಜಗಳ ಆಡಿದರು ರಾಜ್ಯಸಭಾ ಅಧ್ಯಕ್ಷರೊಡನೆ. ಚೇರ್ಪರ್ಸನ್ ಇದ್ದಾರಲ್ಲ ಧನ್ಕಡ್ ಅವರನ್ನು ತರಾಟೆಗೆ ತೊಗೊಂಡಿದ್ದರು. ಆದರೆ ಧನ್ಕಡ್ ಪಾಪ ಸರಿಯಾಗಿ ಹೇಳಿದರು. ಅದರ ಬಗ್ಗೆ ನಾವು ಕೂಡ ಒಂದು ವಿಡಿಯೋ ಮಾಡಿದ್ವಿ. ಈಗ ಆಕೆ ಹೇಳ್ತಾ ಇರೋದು ಏನಂತ ಹೇಳಿದ್ರೆ, ಈ ಬಾಲಿವುಡ್ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ ಅಂತ ಇದೆಯಲ್ಲ, ಇದು ಬಹಳ ಪ್ರಸಿದ್ಧವಾಗಿರುವಂಥದ್ದು ನಮ್ಮ ದೇಶದಲ್ಲಿ. ಇಡೀ ಜನತೆಯನ್ನು, ಭಾರತೀಯ ಜನತೆಯನ್ನು ಒಂಥರ ಉಲ್ಲಾಸಕರವಾಗಿಡೋದಕ್ಕೆ ಈ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ, ಅದರಲ್ಲೂ ಬಾಲಿವುಡ್ಡು ಬಹಳ ಶ್ರಮಿಸಿದೆ. ಆದರೆ ಆ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಗೆ ಯಾವ ವಿಧವಾದಂತಹ ಸಹಾಯನೂ ಮಾಡೋದಿಲ್ಲ. ಫೈನಾನ್ಷಿಯಲ್ ಆಗಲಿ, ಬೇರೆ ಡಿಸ್ಕೌಂಟ್ಗಳು ಕೊಡೋದಾಗಲಿ ಏನೂ ಮಾಡೋದಿಲ್ಲ ಈ ಸರ್ಕಾರ, ದಂಡಪಿಂಡ ಸರ್ಕಾರ ಅನ್ನೋ ರೀತಿಯಲ್ಲಿ ಮಾತಾಡೋದು. ಇದು ನಿಜವಾಗಲೂ ಹೀಗೇನಾ ಅಂತ ನೋಡಿ. ಆಕೆ ಮೂರನೇ ಬಾರಿಗೆ ರಾಜ್ಯಸಭಾ ಸದಸ್ಯರಾಗಿ ಕಂಟಿನ್ಯೂ ಆಗ್ತಾ ಇದ್ದಾರೆ. ಆಮೇಲೆ ಯಾವ ಪಾರ್ಟಿಯಿಂದ ಇವರು ಆಗ್ತಾ ಇದ್ದಾರೆ ಅಂತ ಅನ್ನೋದು ನಮಗೆಲ್ಲ ಗೊತ್ತು. ಸಪಾ, ಅದು ಸಫಾಯಿ ಮಾಡಿಬಿಡ್ತಲ್ವೇ. ಯಾವ ಒಂದು ಪಾರ್ಟಿಯ ಮುಖ್ಯಮಂತ್ರಿ ಮುಲ್ಲಾ ಮುಲಾಯಂ ಸಿಂಗ್ ಈ ರಾಮ ಭಕ್ತರ ಮೇಲೆ, ಕರಸೇವಕರ ಮೇಲೆ ಪಾಯಿಂಟ್ ಬ್ಲ್ಯಾಂಕ್ ರೇಂಜಲ್ಲಿ ಹೊಡೆಯೋ ಹಾಗೆ ಮಾಡಿದ್ನೋ, ಗನ್ನಿಂದ ಶೂಟ್ ಮಾಡಿಸಿದ್ನೋ, ಅಂತಹ ಮಹಾ ಮುಖ್ಯಮಂತ್ರಿ ಮುಲಾಯಂ ಸಿಂಗನ ಪಾರ್ಟಿಯಿಂದ ಬರೋದು ಸಪಾ, ಸಮಾಜವಾದಿ ಪಾರ್ಟಿ. ಕೆಂಪು ಟೋಪಿ ಹಾಕ್ಕೊಂಡು ಓಡಾಡ್ತಾರೆ ನೋಡಿ ಇವರುಗಳು, ಈ ಪಾರ್ಟಿಯಿಂದ ಬರೋದು. ಅದು ಯಾವ ಪಾರ್ಟಿಯಿಂದ ಆದರೂ ಬರಲಿ, ಆದರೆ ನಮಗೆ ಸದಸ್ಯರಾಗಿ ಬಂದಾದ ಮೇಲೆ ಸ್ವಲ್ಪ ಪರಿಜ್ಞಾನ ಇರಬೇಕಾಗುತ್ತಲ್ವ ಮಾತಾಡೋಕ್ಕೆ. ಯಾಕೆಂದರೆ ಅದು ದೇಶದ ಅತ್ಯುಚ್ಚ ಸ್ಥಾನವನ್ನು ಅವರು ಪಡ್ಕೊಂಡಿದ್ದಾರೆ ದೇಶದಲ್ಲಿ. ಈ ಪಾರ್ಲಿಮೆಂಟ್ ಸದಸ್ಯರಿದ್ದಾರಲ್ಲ, ಇವರದು ತುಂಬ ದೊಡ್ಡ ಜವಾಬ್ದಾರಿಯುತವಾದಂತಹ ಸ್ಥಾನ.
ಆ ಸ್ಥಾನಕ್ಕೆ ತಕ್ಕಂಥ ಮಾನವನ್ನು ಅವರು ಉಳಿಸ್ಕೋಬೇಕಾಗಿದೆ, ಆದರೆ ಉಳಿಸ್ಕೊಳ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಕಾರಣ ಅವರ ಬೇಜವಾಬ್ದಾರಿತನ, ಅವರ ಅಜ್ಞಾನ ಮತ್ತು ಅಹಂಕಾರ. ನೋಡಿ, ಈಕೆ ಈ ಬಾಲಿವುಡ್ಗೆ, ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಗೆ ಏನೂ ಸಹಾಯ ಮಾಡ್ತಿಲ್ಲ, ಟ್ಯಾಕ್ಸ್ ಕಮ್ಮಿ ಮಾಡ್ತಿಲ್ಲ, ಹಾಗೆ ಹೀಗೆ ಅಂತ ಬೇಕಾದಷ್ಟು ಮಾತಾಡಿದ್ರು. ಅವರು ವಯಸ್ಸಲ್ಲೂ ಕೂಡ ತುಂಬ ಹಿರಿಯರು, ಜೊತೆಗೆ ಮೂರನೇ ಬಾರಿಗೆ ರಾಜ್ಯಸಭೆ ಸದಸ್ಯರು ಆಗಿದ್ದಾರೆ ಅಂತ ಹೇಳಿದೆ. ಇದಕ್ಕೆ ಇವರ ಈ ಮಾತಿಗೆ ಉತ್ತರ ಕೊಡ್ತಾ ಫೈನಾನ್ಸ್ ಮಿನಿಸ್ಟರ್, ವಿತ್ತ ಸಚಿವೆಯಾದಂತಹ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಸರಿಯಾಗಿ ಅವರಿಗೆ ಕ್ಲಾಸ್ ತಗೊಂಡ್ರು. ನೋಡಿ, ಅವರು ಕ್ಲಾಸ್ಗೆ ಹೋಗೋ ವಯಸ್ಸಲ್ಲ, ಅವರು ಪಾಠ ಹೇಳಬೇಕು, ಅವರು ಸರಿಯಾದ ಉಪದೇಶ ಮಾಡಬೇಕು. ಆದರೆ ಅವ್ರಿಗೇನೋ ಗೊತ್ತಿಲ್ಲದೆ ಇರೋದ್ರಿಂದ ಇವರು ಕ್ಲಾಸ್ ತಗೋಬೇಕಾಯಿತು. ಏನಂತ ಹೇಳಿದ್ರೆ, ಈ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ ಅಂದರೆ ಸಿನಿಮಾಗಳು ಇದೆಲ್ಲ ಇದೆಯಲ್ಲ, ಇದಕ್ಕೆ ಟ್ಯಾಕ್ಸ್ ಹಾಕೋದು ಕೇಂದ್ರ ಸರ್ಕಾರ ಅಲ್ಲ, ಇದೆಲ್ಲ ಆಯಾ ರಾಜ್ಯಕ್ಕೆ ಸೇರಿರುವಂಥದ್ದು. ಅವರು ಇನ್ನೂ ಒಂದು ಹೊಸ ವಿಚಾರ ಹೇಳಿದ್ರು, ನಮಗೂ ಗೊತ್ತಿಲ್ಲದಿರಲಿಲ್ಲ. ಏನಂದರೆ, ಪಂಚಾಯಿತಿಯಿಂದ ಹಿಡಿದು ಆ ಡಿಸ್ಟ್ರಿಕ್ಟ್ ಲೆವೆಲ್ಗಳೆಲ್ಲ ಇರುತ್ತಲ್ಲ, ಅಂಥವರು ಕೂಡ ಟ್ಯಾಕ್ಸನ್ನು ಹಾಕ್ಬೋದಂತೆ ಆಯಾಯ ರಾಜ್ಯದಲ್ಲಿ. ಅಂದರೆ ಸಿನಿಮಾಗಳ ಟಿಕೆಟನ್ನು ಇಷ್ಟು ದರವನ್ನು ನಿಗದಿಪಡಿಸೋದು, ಆ ಒಂದು ಥಿಯೇಟರ್ಸು ಅದನ್ನು ಮ್ಯಾನೇಜ್ ಮಾಡೋದು, ಇದೆಲ್ಲ ಸ್ಟೇಟ್ಗೆ ಸಂಬಂಧಪಟ್ಟಂಥದ್ದು, ರಾಜ್ಯಗಳಿಗೆ ಸಂಬಂಧಪಟ್ಟಂಥ ವಿಚಾರ ಇದು. ಇದಕ್ಕೂ ಮತ್ತು ಕೇಂದ್ರ ಸರ್ಕಾರಕ್ಕೂ ಯಾವ ಸಂಬಂಧವೂ ಇಲ್ಲ ಅಂತ ಹೇಳ್ತಾರೆ. ಈಗ ಯಾವ್ಯಾವುದೋ ಕೆಲವು ಸಿನಿಮಾಗಳು ಬಂದಾಗ 100% ಟ್ಯಾಕ್ಸ್ ಫ್ರೀ ಅಂತ ಮಾಡ್ತಾರೆ. ಅದು ರಾಜ್ಯ ಸರ್ಕಾರಗಳು ಮಾಡೋವಂಥದ್ದು, ಕೇಂದ್ರ ಸರ್ಕಾರ ಅದಕ್ಕೆ ತಲೆ ಹಾಕೋದಿಲ್ಲ. ಅದೇ ರೀತಿ ಇವಾಗ ಅವರವ್ರಿಗೆ ಬೇಕಾದಂತಹ ಚಿತ್ರಗಳನ್ನು ಸರ್ಕಾರಗಳು ಮಾಡೋದುಂಟು. ಅದೇ ನೋಡಿ, ಈ ಸಂದರ್ಭದಲ್ಲಿ ತುಂಬ ದುಷ್ಟವಾದಂತಹ ಒಂದು ವಿಚಾರ ನಾವು ಜ್ಞಾಪಿಸ್ಕೋಬೇಕು. ಇವಾಗ ಗದ್ದೆಯಿಂದ ಇಳಿದಿದ್ದಾರಲ್ಲ ಶ್ರೀಮಾನ್ ಕೇಜ್ರಿವಾಲ್, ನಟವರಲಾಲ್, ಕುಜ್ರಿಲಾಲ್ ಅಂತೆಲ್ಲ ಸುಪ್ರಸಿದ್ಧನೋ ಕುಪ್ರಸಿದ್ಧನೋ ಆಗಿರುವಂತಹ ಈ ಮಹಾವ್ಯಕ್ತಿ ಈ ಕಾಶ್ಮೀರ್ ಫೈಲ್ಸ್ ಬಂದಾಗ ಎಲ್ಲರೂ ಕೂಡ ಅನೇಕ ರಾಜ್ಯಗಳಲ್ಲಿ ಟ್ಯಾಕ್ಸ್ ಫ್ರೀ ಮಾಡಿದ್ರು. ಡೆಲ್ಲಿ ಆವಾಗ ಅವರು ಚೀಫ್ ಮಿನಿಸ್ಟರ್ ಆಗಿದ್ದರು. ಅದನ್ನು ಟ್ಯಾಕ್ಸ್ ಫ್ರೀ ಮಾಡು ಅಂತ ಕೇಳ್ತಿದ್ದಾರೆ. ಅವರು ಸಭೆಯಲ್ಲಿ, ವಿಧಾನಸಭೆಯಲ್ಲಿ ನಿಂತು ಮಾತಾಡ್ತಾ ಇದ್ದಾರೆ, ಟ್ಯಾಕ್ಸ್ ಫ್ರೀ ಮಾಡಬೇಕಂತೆ, ನಾವು ಯಾಕೆ ಮಾಡಬೇಕು ಈ ಸಿನಿಮಾಗೆ, ಬೇಕಾದರೆ ಯೂಟ್ಯೂಬ್ ಫ್ರೀ ಇದೆ ಹಾಕ್ಕೊಳ್ಳಿ ಬಿಡಿ ಅಂತ. ಆವಾಗ ಕೆಟ್ಟದಾಗಿ ಅವರ ಸದಸ್ಯರೆಲ್ಲ ನಕ್ಕರು. ಆವಾಗ 60ಕ್ಕೆ ಮೇಲ್ಪಟ್ಟು ಆಪ್ ಸದಸ್ಯರಿದ್ದರು. ಆ ಪೊರಕೆ ಸದಸ್ಯರು ಅಷ್ಟು ಜನನೂ ಕೆಟ್ಟ ಕೆಟ್ಟದಾಗಿ ನಕ್ಕಿದ್ರು. ಅಂದರೆ ಇದೆಲ್ಲ ನಮ್ಮ ಜಯಾ ಬಚ್ಚನ್ ಅವ್ರಿಗೆ ಗೊತ್ತಿದೆಯೋ ಇಲ್ವೋ, ಜಯಾ ಬಚ್ಚನ್ ಅಂತ ಹೇಳೋಕ್ಕೂ ಭಯ ಆಗುತ್ತೆ. ಯಾಕೆಂದರೆ ಆಯಮ್ಮ ಜಯಾ ಬಹಾದುರಿ ಅಂತ ಹೇಳಬೇಕೋ, ಬಚ್ಚನ್ ಅಂತ ಹೇಳಬೇಕೋ, ಇಲ್ಲ ಬರೀ ಜಯ ಅಂತ ಹೇಳಬೇಕೋ ಅದು ಗೊತ್ತಾಗಲ್ಲ. ಹೀಗೆ ಹೇಳಿದ್ರೆ ಹಾಗೆ ಅಂತಾರೆ, ಹಾಗೆ ಹೇಳಿದ್ರೆ ಹೀಗೆ ಅಂತಾರೆ. ಅಂಥ ಒಂದು ಜಗಳಗಂಟೆ ಯಾಕೆ, ಅದೇನೋ ಕಂಟಕಿತ ಅಂತ ಹೇಳ್ತಾರಲ್ಲ ಹಾಗೆ. ಹೀಗೆ ಈ ಟ್ಯಾಕ್ಸನ್ನು ಹಾಕೋದು, ತೆಗೆಯೋದು ಇದೆಲ್ಲ ರಾಜ್ಯಸಭೆಯಲ್ಲಿ ಎತ್ತಿದ್ರಲ್ಲ ಅವರ ವಿಚಾರನ, ಇದು ರಾಜ್ಯಗಳಿಗೆ ಸೇರಿದಂಥದ್ದು ಅನ್ನೋದನ್ನು ಸ್ಪಷ್ಟಪಡಿಸಿದ್ರು. ಅದರ ಬಗ್ಗೆ ಸುದೀರ್ಘವಾಗಿ ನಿರ್ಮಲಾ ಸೀತಾರಾಮನ್ ಅವರು ಹೇಗೆ ಹೇಗೆ ಮಾಡ್ತಾರೆ ಅನ್ನೋದನ್ನು ಹೇಳಿದ್ರು. ನನಗಿಲ್ಲಿ ಆಶ್ಚರ್ಯ ಆಗಿದ್ದೇನು ಅಂತ ಹೇಳಿದ್ರೆ, ಈಕೆ ಇಷ್ಟು ಸೀನಿಯರು, ಅದೇ ಬಾಲಿವುಡ್ಡಲ್ಲೇ ಇರೋ ಅಂಥವ್ರು ಎಲ್ಲ ಸರಿ, ಆದರೆ ಇಷ್ಟು ಸಣ್ಣ ವಿಚಾರ ಗೊತ್ತಿಲ್ವೇ? ಈಗ ನೋಡಿ, ನಾವು ಅಲ್ಲಿ ನಿಂತು ಮಾತಾಡಬೇಕಾದ್ರೆ ಅಧ್ಯಯನ ಮಾಡಬೇಕು. ಸುತ್ತಮುತ್ತ ಇರುವಂತಹ ವಿಚಾರಗಳನ್ನು, ಲೌಕಿಕ ವ್ಯವಹಾರಗಳು, ವ್ಯಾಪಾರಗಳನ್ನೆಲ್ಲ ಸ್ವಲ್ಪ ಗಮನಿಸ್ಕೊಂಡು ಆಮೇಲೆ ಮಾತಾಡಬೇಕು. ಬೀದಿಲಿ ಹೋಗೋರು ಏನೂ ಇನ್ಫಾರ್ಮೇಷನ್ ಇಲ್ಲದೆ, ಯಾವ ಪ್ರಿಪ್ರೇಷನ್ ಸಿದ್ಧತೆಯೂ ಇಲ್ಲದೆ ಬಾಯಿಗೆ ಬಂದಾಗ ಮಾತಾಡಿದ್ರೆ ಹೇಗೆ? ನಮ್ಮ ಜಯಾ ಬಚ್ಚನ್ ಅವರು ಮಾತಾಡಿದ್ದು ಹೀಗೆ. ಇನ್ನೂ ಒಂದು, ನಿರ್ಮಲಾ ಸೀತಾರಾಮನ್ ಅವರು ಸ್ಪಷ್ಟವಾಗಿ ಹೇಳಿದ್ರು. ನಿನ್ನೆ ಮೊನ್ನೆ ಕಂಗನಾ ರನಾವತ್ ಅವ್ರದ್ದು ಸಿನಿಮಾ ಬಂತಲ್ಲ ಎಮರ್ಜೆನ್ಸಿ, ಈಗ 3 ಸತಿ ನ್ಯಾಷನಲ್ ಅವಾರ್ಡ್ ವಿನ್ನರ್ ಆಕೆನೇ ಬಂದು ಈಗ ಲೋಕಸಭೆಯಲ್ಲಿ ಕೂತಿದ್ದಾರೆ, ಗೆದ್ದು ಬಂದಿದ್ದಾರೆ ಹಿಮಾಚಲ್ ಪ್ರದೇಶದ ಮಂಡಿ ಕಾನ್ಸ್ಟಿಟ್ಯೂಯೆನ್ಸಿಂದ. ಈಗ ಅವ್ರ ಬಗ್ಗೆ ಕೆಟ್ಟ ಕೆಟ್ಟ ಮಾತುಗಳಾಡ್ದ ಕಾಂಗ್ರೆಸ್ ಪಾರ್ಟಿ, ಈಕೆ ಏನೂ ಹೇಳಲಿಲ್ಲ. ಅಂದರೆ ಒಬ್ಬಳು ಸ್ತ್ರೀಯಾಗಿ ಸ್ತ್ರೀಯರ ಬಗ್ಗೆ ಕೆಟ್ಟ ಮಾತು ಹೇಳ್ತಾ ಇದ್ದಾರೆ ಅಂತ ಏನೂ ಹೇಳಲಿಲ್ಲ. ಅದೇ ಸುಶಾಂತ್ ಸಿಂಗ್ ಅವರ ಕೊಲೆ ಆಯ್ತಲ್ಲ, ಕೊಲೆನೋ ಆತ್ಮಹತ್ಯೆ ಅಂತ ಇವತ್ತಿಗೂ ಇನ್ನೂ ನಿಶ್ಚಯ ಆಗಿಲ್ಲ, ನಿರ್ಣಯ ಆಗಿಲ್ಲ. ಅವ್ರ ಬಗ್ಗೆನೂ ಕೂಡ ಒಂದು ಮಾತು ಈಕೆ ಹೇಳಿದ್ದಿಲ್ಲ. ಮತ್ತು ಸಿನಿಮಾದಲ್ಲಿ ತುಂಬ ಅನ್ಯಾಯಗಳು ನಡೆಯುತ್ತೆ, ಒಬ್ಬರು ಇನ್ನೊಬ್ಬರಿಗೆ ಮಾಡೋ ಅಂಥದ್ದು, ಅವ್ರ ಬಗ್ಗೆ ಯಾವ ಮಾತನ್ನು ಹೇಳಲಿಲ್ಲ ಈಕೆ. ಅಂದರೆ ಅಲ್ಲಿ ನಡಿಬೇಕಾಗಿರೋ ಅಂಥದ್ದು, ಅಂದರೆ ಹೇಳಬೇಕಾಗಿರುವಂಥ ಮುಖ್ಯವಾದಂತಹ ಅನೇಕ ವಿಚಾರಗಳಿರುತ್ತೆ. ಈಕೆ ಇಷ್ಟು ಹಿರಿತನ ಆಕೆಗೆ ವಯಸ್ಸಿನಲ್ಲೂ ಕೂಡ, ಮತ್ತು ರಾಜ್ಯಸಭಾ ಸದಸ್ಯರಾಗಿ ಏನೇನು ಹೇಳ್ಬೋದಾಗಿತ್ತೋ ಅದನ್ನು ಯಾವುದನ್ನೂ ಹೇಳದೆ, ಇದು ಯಾವುದೋ ಎಂಟರ್ಟೈನ್ಮೆಂಟ್ ಟ್ಯಾಕ್ಸ್ ಕಮ್ಮಿ ಮಾಡೋಲ್ಲ, ಕೇಂದ್ರ ಸರ್ಕಾರ ಸರಿಯಾಗಿ ನಡ್ಕೊಳ್ತಾ ಇಲ್ಲ, ಇದು ತುಂಬ ದೊಡ್ಡ ಆಪಾದನೆ ಅನ್ನೋ ರೀತಿಯಲ್ಲಿ ಆಕೆ ಮಾತಾಡಿದ್ರು. ತಾನು ಮಾಡ್ತಾ ಇರೋವಂತಹ ಆಪಾದನೆ ಅನ್ನೋ ರೀತಿಯಲ್ಲಿ ಆಕೆ ಮಾತಾಡಿದ್ರು. ಇದು ಯಾವುದಕ್ಕೂ ಕೂಡ ಅವರಿಗೆ ಯಾವ ಆಧಾರವೂ ಇಲ್ಲ. ಮತ್ತು ಆಕೆ ಜವಾಬ್ದಾರಿಯಿಂದ ನಡ್ಕೊಳ್ತಾ ಇಲ್ಲ ಅನ್ನೋದು ನನಗಂತ ಅನ್ನಿಸ್ತಾ ಇದೆ. ಈ ಇಷ್ಟೆಲ್ಲ ಹೇಳಿದ ಮೇಲೆ ಸಾಮಾನ್ಯರಾದಂತಹ ನಮ್ಮಂಥವ್ರಿಗೆ, ನಿಮ್ಮಂಥವ್ರಿಗೆ ಏನನ್ನಿಸುತ್ತೆ? ಇಷ್ಟೊಂದು ಬೇಜವಾಬ್ದಾರಿತನದಿಂದ ನಡ್ಕೊಳ್ಳೋ ಅಂಥ ಇವರ ಮೇಲೆ ನಾವು ಯಾತಕ್ಕೆ ದುಡ್ಡು ಹಾಕಬೇಕು? ಈ ಪಾರ್ಲಿಮೆಂಟ್ ಸದಸ್ಯರಿಗೆ ನಾನಾ ವಿಧವಾದಂಥ ಸವಲತ್ತುಗಳನ್ನು ಕೊಡ್ತಾರೆ. ಅದರ ಜೊತೆಗೆ ಅವರು ಹೋಗಿ ಬರೋ ಖರ್ಚುಗಳು, ಅವರಿಗೆ ಸಂಬಳ, ಸಾರಿಗೆಗಳು ಬೇಕಾದಷ್ಟಿರುತ್ತೆ. ಹೀಗಿರುವಾಗ ಇಂಥ ಬೇಜವಾಬ್ದಾರಿ ಅಂದರೆ ಹೊಣೆಗಾರಿಕೆಯೇ ಇಲ್ಲದೆ ಬಾಯಿಗೆ ಬಂದಂಗೆ ಮಾತಾಡೋವಂಥ, ಸುಳ್ಳುಗಳು ಹೇಳೋವಂತಹ ಈ ಸದಸ್ಯರನ್ನು ಆ ಸ್ಥಾನದಿಂದ ಕಿತ್ತು ಒಗೆಯೋದಕ್ಕೆ ಯಾವ ಕ್ರಮವೂ ಇಲ್ಲವೇ? ಯಾರೂ ಉಪಕ್ರಮ ಮಾಡ್ತಾ ಇಲ್ಲ ಅನ್ನೋದು ಬೇಜಾರಾಗತ್ತೆ. ನೋಡಿ, ಸಾಮಾನ್ಯವಾದಂತಹ ಪರಿಸರದಲ್ಲಿ ಒಂದು ಆಫೀಸಲ್ಲೋ, ಒಂದು ಕಾಲೇಜಲ್ಲೋ, ಒಂದು ಟೀಚರೋ ಯಾರೋ ಒಬ್ಬರು ಏನಾದರೂ ಈ ರೀತಿಯಾಗಿ ಕೆಟ್ಟದಾಗಿ ನಡ್ಕೊಂಡಿದ್ದೇ ಆದರೆ, ಸುಳ್ಳುಗಳು ಹೇಳಿದ್ದೇ ಆದರೆ ಅವರಿಗೆ ಶಿಕ್ಷೆ ಇದೆ. ಆದರೆ ಈ ಸಂಸತ್ನಲ್ಲಿ ಅದಕ್ಕೆ ಏನೂ ಇಲ್ಲ, ಯಾರು ಏನು ಬೇಕಾದರೂ ಹೇಳ್ಬೋದು. ಹೆಚ್ಚು ಅಂತ ಹೇಳಿದ್ರೆ ಅಪಾಲಜಿ ಅಂತ ಒಂದು ತಗೊಳ್ತಾರೆ ಅಷ್ಟೇ ಹೊರತು ಇನ್ನೊಂದು ಆ ಮಾತುಗಳನ್ನು ಕಡತದಿಂದ ತೆಗೆದುಹಾಕ್ತೀವಿ ಅಂತ ಹೇಳ್ತಾರೆ. ಇದಿಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. ಈಗ ಜಯಬಾಧುರಿ ಅಂತ ಅವರು ಯಾಕಿರಬೇಕು ಸಂಸತ್ನಲ್ಲಿ ಅಂತ ನಿಜವಾಗಲೂ ಒಂದು ತುಂಬ ಗಂಭೀರವಾದಂತಹ ಸಂದೇಹ ನಮ್ಮಲ್ಲಿ ಉಂಟಾಗ್ತಾ ಇದೆ. ಆಕೆಗೆ ಮಾತಾಡೋಕೆ ಗೊತ್ತಿಲ್ಲ, ಆಮೇಲೆ ಸರಿಯಾದ ವಿಚಾರಗಳನ್ನು ಹೇಳೋದಿಲ್ಲ, ಯಾರ ಹಿತಕ್ಕೂ ಆಕೆ ಮಾತಾಡೋದಿಲ್ಲ. ಬರೀ ತಾನು ಸಪಾದಲ್ಲಿದ್ದೀನಿ, ಆದ್ದರಿಂದ ಭಾಜಪಾನ ಸರ್ಕಾರವನ್ನು ತರಾಟೆಗೆ ತಗೋಬೇಕು ಅನ್ನೋ ರೀತಿಯಲ್ಲಿ ಏನೇನೋ ಕನ್ನ ಪಿನ್ನ ಕಾಕ್ ಪಿಯ ಅಂತ ಹೇಳ್ತಾರಲ್ಲ, ಆ ಥರ ಮಾತಾಡ್ತಾಳೆ. ಅದರಿಂದ ಇಂಥ ಸದಸ್ಯರು ಯಾಕಿರಬೇಕು ಅಂತ. ಆ ದಯಾನಿಧಿ ಮಾರನ್ ಹೇಳಿದ್ರಲ್ಲ, ಟ್ಯಾಕ್ಸ್ ಪೇಯರ್ಸ್ ಮನಿ ಯಾತಕ್ಕೆ ಹಾಳು ಮಾಡಬೇಕು ಅಂತ. ಅಲ್ಲ ಸ್ವಾಮಿ, ಟ್ಯಾಕ್ಸ್ ಪೇಯರ್ಸ್ ಮನಿ ನಿಮ್ಮಂಥವ್ರ ಮೇಲೆ ಯಾಕೆ ಹಾಕಬೇಕು ನಮ್ಮ ದೇಶ? ನೀವು ಎದ್ದು ಹೋಗಿ ಹೊರಗೆ, ಯಾಕೆಂದರೆ ನಿಮಗೇನೂ ಪ್ರಾಥಮಿಕ ಜ್ಞಾನವೇ ಇಲ್ವಲ್ಲ ಅಂತ ನಾವು ಕೇಳಬಹುದಷ್ಟೇ ಹೊರತುನುವೇ ಮಾಡಬೇಕಾದ್ದು ನಮ್ಮ ಕೈಯಲ್ಲಿಲ್ಲ. ಒಟ್ಟಿನಲ್ಲಿ ಇಂಥದ್ದನ್ನು ಗಂಭೀರವಾಗಿ ಪರಿಗಣಿಸಬೇಕು ಸರ್ಕಾರಗಳು ಅಂತ ಅನೇಕರ ಪರವಾಗಿ ನಾನು ಕೂಡ ಅಂದ್ಕೊಳ್ತೇನೆ. ನಮಸ್ಕಾರ, ಜೈ ಹಿಂದ್.